ನಾಳೆ ನೋಡ್ರಿ, ನಾಳೆ ಜಿಲ್ಲಾಧಿಕಾರಿ ಸಭೆ ಇದೆ ಅಲ್ಲ, ನಾಳೆ ಬೆಳಗ್ಗೆ ಮಾತಾಡ್ತೀವಿ. ಬೇರೆ ರಾಜ್ಯದಲ್ಲಿ ಏನು ಮಾಡಿದಾರೆ ಅಥವಾ ನಮ್ಮಲ್ಲಿ ಏನಾಗಿದೆ ಚೆಕ್ ಮಾಡಿ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ರೀ. ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಹೇಳಿದ್ರು, ಬೆಂಗಳೂರಲ್ಲಿ ನಿರ್ಧಾರ ಮಾಡ್ಬೇಕು, ಅವ್ರು ಮಾಡಬೇಕು. ಬೆಂಗಳೂರಲ್ಲಿ ನಿರ್ಧಾರ ಆದ್ರೆ ಅಂದ್ರೆ ಸರ್ಕಾರ.
ಮೊನ್ನೆ CM ಅವರು ಹೇಳಿದ್ರು, ಇಲ್ಲ ಆಯಾ ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಅದನ್ನ ನೋಡ್ಕೊಂಡು ಏನಂದ್ರೆ ಇದು ಮಾಡ್ತಾರ.
ನಾಳೆ ನೋಡ್ತೀನಿ, ನಾಳೆ ಸಭೆ ಇದೆ, ನಾಳೆಗೆ ಅದೇನು ಪ್ರಯೋಜನ ಇದೆ, ಅವ್ರಿಗೆ ಏನು ಕೊಡ್ಲಿಕ್ಕೆ ಅವಕಾಶ ಇದೆ ಚೆಕ್ ಮಾಡ್ತೀವಿ. ಬರೋಂಗಿದ್ರೆ ಮಾಡ್ತೀವಿ
ಅವ್ರ ಮನೆಗೆ ಏನಾದರೂ ಭೇಟಿ
ನೋಡಿ. ಈಗ ನಾಳೆ ಚೆಕ್ ಮಾಡ್ತೀವಿ. ಈಗ ನಮ್ಮ ರಾಜು ಶೇಟ್ ಅವ್ರಿಗೆ ಹೇಳಿದ್ದೆ, ಭೇಟಿಯಾಗಿದ್ದಾರೆ, ಮುಂಚೆನೂ ಭೇಟಿಯಾಗಿದ್ದಾರೆ, ನಿನ್ನೆ ಭೇಟಿಯಾಗಿದ್ದಾರೆ. ಸೊ ಅವಶ್ಯ ಬಿದ್ದರೆ ಭೇಟಿ ಆಗ್ತೀವಿ ಅವ್ರಿಗೂ.
ಸರ್, ಇನ್ನೊಂದು ವಿಚಾರ ಏನು ಅಂತಂದ್ರೆ, ಬೆಳಗಾವಿಯಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರ ನೇಮಕ ಆಯಿತು. ಅದಾದ ನಂತರ ಬುಡಾ ಆಯುಕ್ತರ ನೇಮಕ ಆಗಿತ್ತು.
ಹ್ಞೂ
ಅವರು ಇನ್ನೂ ಅವಧಿ ಮುಗಿದಿಲ್ಲ, ಆಗಲೇ ಏನಂತಂದ್ರೆ ಅವರನ್ನ ವರ್ಗಾವಣೆ ಮಾಡಿದ್ರು.
ಹ್ಞೂ ಹ್ಞೂ
ಈ ಬೆಳವಣಿಗೆಗಳು ಎಲ್ಲೋ ಒಂದ್ ಕಡೆ ಏನಂತಂದ್ರೆ ರಾಜಕೀಯವಾಗಿ
ಅವೇ ನಡೀತಾನೆ. ಟ್ರಾನ್ಸ್ಫರ್ ಅಂದರೆ ಸರ್ಕಾರದಾಗ ಅಧಿಕಾರ ಇರ್ತೈತಿ, ಅದು ನಿರಂತರವಾಗಿ ನಡೀತಾನೆ ಇರ್ತದೆ. ಏನದು
Satish Jarkiholi ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ಕೊಂಡು ಅವ್ರಿಗೆ ಗಮನಕ್ಕೆ ತರದೇ ಇದೆಲ್ಲ ನಡೀತಾ ಇದೆ, ಶಾಸಕರ ಗಮನಕ್ಕೂ ತರ್ತಾ ಇಲ್ಲ ಅನ್ನೋದು.
ಇಲ್ಲ ನಡೀತದೇನ, ಅದೇನು ಮಾತು ತರಬೇಕಂತ ಕಾಯ್ದೆ ಇಲ್ಲ. ತರಬೇಕಾಗಿರ್ತೈತೆ ಮಾನವೀಯ ದೃಷ್ಟಿಯಿಂದ, ಕೇಳಿ ಹಾಕಬೇಕಾಗಿರ್ತೈತೆ, ಕೇಳೋದಲ್ಲ. ಇನ್ನು ಅದರಿಂದ ಏನು ನಮಗೇನ ತೊಂದರೆ ಏನಾಗೋಲ್ಲ. ಯಾವುದೇ ಅಧಿಕಾರಿಗಳು ಬಂದ್ರೆ ಅವ್ರ ಜೊತೆ ಕೆಲಸ ಮಾಡ್ತೀವಿ. ಅವರು ಬೇರೆ ಸಂಬಂಧಪಟ್ಟ ಇಲಾಖಾ ಸಚಿವರು ಕೇಳಬೇಕಾಗಿತ್ತು, ಈ ಥರ ಮಾಡ್ತಾ ಇದ್ವಿ, ಮಾಡ್ಲಿಕ್ಕೆ ಕಾರಣ ಕೂಡ ಹೇಳಬೇಕಾಗಿತ್ತಲ್ಲ. ಅದು ಕೇಳದೆ ಏಕಾಏಕಿ ಮಾಡೋದ್ರಿಂದ ಸ್ಥಳೀಯ ಶಾಸಕರು ಅವ್ರಿಗೆ ಹೆಚ್ಚು ಸಮಸ್ಯೆ ಆಗ್ತದೆ, ಯಾಕಂದ್ರೆ ಅವರು ಶಿಫಾರಸ್ ಮೇಲೆ ಬಂದಿರ್ತಾರೆ ಅವರು. ಸೊ ಆಯಾ ಸಚಿವರಿಗೆ ಕೇಳಬೇಕು, ಆ ಮಂತ್ರಿನಾಗಲಿ ಅಥವಾ ಶಾಸಕನ ಕೇಳಿದ್ರೆ ಒಳ್ಳೆ ಬೆಳವಣಿಗೆ ಅದು.
ತಾವು ಯಾಕೆ ಇತ್ತೀಚೆಗೆ ಮಹಾನಗರ ಪಾಲಿಕೆ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಾ ಇದ್ರಿ, ಖರೆ ಇತ್ತೀಚೆಗೆ ತಾವು ಹೋಗ್ತಾ ಇಲ್ಲ ಅಲ್ಲಿ.
ಅದೇನು ಮಾಡಲ್ಲ, ಅದಕ್ಕೆ ರಿಸಲ್ಟ್ ಬರೋಲ್ಲ, ಅಧಿಕಾರಿಗಳು ಕೆಲಸ ಮಾಡೋಲ್ಲ. ನಾವು ಹೇಳ್ತೀವಿ, ಹಿಂದಿನ 10 ವರ್ಷದ ಇನ್ನೂ ಹಾಗೆ ಇದಾವೆ, ಸ್ವಿಮ್ಮಿಂಗ್ ಪೂಲ್ ಹಂಗೆ ಇದೆ, ಟೆನ್ನಿಸ್ ಕೋರ್ಟು ಹಾಗೆ ಇದೆ. ಸೊ ಅಧಿಕಾರಿಗಳ ಆಸಕ್ತಿ ವಹಿಸ್ತೇವೆ ಹೋದ್ರೆ ನಾವೇನು ಮಾಡೋಕ್ಕಾಗೋಲ್ಲ. ಸರ್ಕಾರ ದುಡ್ಡು ಕೊಡ್ತೈತೆ, ಮೇಂಟೈನ್ ಮಾಡೋದಿಲ್ಲ ಅವರು.
ಸರಿ, ಪಾಲಿಕೆ ಇದ್ರ ಎಲ್ಲ ಮಹಾನಗರ ಪಾಲಿಕೆಗೆ IAS ಅಧಿಕಾರಿಗಳು ಇರಬೇಕು. ಯಾಕಂದ್ರೆ ದೊಡ್ಡ ಫಂಡ್ ಇರ್ತದೆ, ದೊಡ್ಡ ಜವಾಬ್ದಾರಿ. ಆ ಎಬಿಲಿಟಿ ಇದ್ದವ್ರ ಅಧಿಕಾರಿಗಳು ಬೇಕು ಅಂತ ಯಾರೇ ಹಾಕೋಲಿ, ಆದರೆ IAS ಅಧಿಕಾರಿಗಳು ಬೇಕು ಅನ್ನುವಂಥ ಬೇಡಿಕೆ ಭಾಳ ದಿವಸದಿಂದ ಇದೆ ಸರ್.
ಇದೇ ಕರೆ ಬರ್ತಾ ಇಲ್ಲ, ಏನು ಶಾರ್ಟೇಜ್ ಇದೆ ಈಗ. ISM ಅಲ್ಲಿ ಸಹ ಶಾರ್ಟೇಜ್ ಇದೆ, ಮೇನ್ ಪೋಸ್ಟ್ಗೆ ಇಲ್ಲ ಅವರು. ಮತ್ತು ಇನ್ನೇನು ಬೆಳಗಾವಿ ಕೇಳ್ತಾರೆ ಅವ್ರನ್ನ, ಅಲ್ಲೇ ಬೆಂಗಳೂರಾಗ ಶಾರ್ಟೇಜ್ ಇದ್ದಾರೆ. ಸೊ ಹೀಗಾಗಿ ಸಮಸ್ಯೆ ಇದೆ.
Okay, thank you.
Okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.